ಜಂಗಮಕೋಟೆಯಲ್ಲಿ ಬೆಂಗಳೂರು ಉತ್ತರ ಜಿಲ್ಲೆ ಸ್ಥಾಪನೆ ಮಾಡಿದ್ದು, ಚಿಕ್ಕಬಳ್ಳಾಪುರಕ್ಕೆ ವೈದ್ಯಕೀಯ ಕಾಲೇಜು ಮಂಜೂರು ಮಾಡಿದ್ದು, ಶಿಡ್ಲಘಟ್ಟಕ್ಕೆ ಹೈಟೆಕ್ ಮಾರುಕಟ್ಟೆ ಮಾಡಲು ಅನುದಾನ ಮೀಸಲಿಟ್ಟಿದ್ದು ಹಿಂದೆ ಇದ್ದ ಬಿಜೆಪಿ ಸರ್ಕಾರದಲ್ಲಿಯೇ ಹೊರತು ಈಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಲ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಹೇಳಿದರು. ಜಂಗಮಕೋಟೆಯ ಚಿಕ್ಕವೀರಮ್ಮ ಪುಟ್ಟರುದ್ರಪ್ಪ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಸೀಕಲ್ ರಾಮಚಂದ್ರಗೌಡ ಅವರಿಗೆ ಅಭಿನಂದನಾ ಸಮಾರಂಭ ಹಾಗೂ ಹನ್ನೊಂದು ವರ್ಷಗಳ ಅಮೃತಕಾಲ ಮಹೋತ್ಸವ ಮತ್ತು ಸಂಘಟನಾ ಪರ್ವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ. ಅದರಿಂದ ಯಾವುದೇ ಕೊಡುಗೆ ಈ ಕ್ಷೇತ್ರಕ್ಕೆ ಸಿಕ್ಕಿಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಪರದಾಡ್ತಿದ್ದಾರೆ ಹೊರತು ಯಾವ ಅಭಿವೃದ್ಧಿಯೂ ಆಗಲಿಲ್ಲ. ಬಜೆಟ್ನಲ್ಲಿ ಘೋಷಣೆ ಮಾಡುತ್ತಿದ್ದಾರೆಯೇ ಹೊರತು ಯಾವುದೇ ಕಾಮಗಾರಿಗೆ ಚಾಲನೆ ನೀಡಲಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಬಿಜೆಪಿ ಶಾಸಕರು ಆಯ್ಕೆಯಾಗುತ್ತಾರೆ ಎಂದು ವಿಶ್ವಾಸವನ್ನ ತಿಳಿಸಿದರು. ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷ ಕೆಆರ್ ಸುರೇಂದ್ರಗೌಡ ಮಾತನಾಡಿದ್ದು, ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷವು ಸದೃಢವಾಗಿದೆ. ಜಂಗಮಕೋಟೆಯಲ್ಲಿ ಬಿಜೆಪಿ ಪಕ್ಷ ಸಂಘಟನೆ ಇಲ್ಲ, ಬಾವುಟವನ್ನ ಕಟ್ಟುವವರಿಲ್ಲ ಎನ್ನುವಂತಹ ಮಾತು ಪದೇ ಪದೇ ಕೇಳಿ ಬರ್ತಾ ಇದ್ವು. ಆದರೆ ಇಂದು ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ನೂರಾರು ಮಂದಿ ಕಾರ್ಯಕರ್ತರೇ ಟೀಕೆಗಳಿಗೆ ಉತ್ತರವಾಗಿದ್ದೀರಿ. ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ರಾಜಕೀಯ ಪಿತೂರಿ ನಡೀತಾ ಇದೆ. ಅವರದಲ್ಲದ ತಪ್ಪಿಗೆ ಅವರ ಹೆಸರು ಕೆಡಿಸುವಂತಹ ಕೆಲಸವಾಗುತ್ತಿದ್ದು, ತಿರುಗೇಟು ನೀಡಲು ಪಕ್ಷಕ್ಕೆ ಶಕ್ತಿ ಇದೆ ಎಂದು ತಿಳಿಸಿದರು. ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಮಾತನಾಡಿದ್ದು, ಜಂಗಮಕೋಟೆ ಭಾಗದಲ್ಲಿ ಬಿಜೆಪಿ ಪಕ್ಷದ ಸಂಘಟನೆ ಬಲಗೊಳ್ಳುತ್ತಿದೆ. ವಿರೋಧ ಪಕ್ಷಗಳ ನಾಯಕರುಗಳ ಮಾತುಗಳಿಗೆ ಉತ್ತರ ಕೊಡುವ ಅತ್ಯವಶ್ಯಕತೆ ಇಲ್ಲ. ದೇಶದಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಮುಕ್ತವಾಗಲಿದೆ ಎಂದು ತಿಳಿಸಿದರು. ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕೆಗಳ ಸ್ಥಾಪನೆಗೆ ನಮ್ಮ ವಿರೋಧವಿಲ್ಲ. ಆದರೆ ಫಲವತ್ತಾದ ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು ಕೈಗಾರಿಕೆಗಳು ಸ್ಥಾಪನೆ ಮಾಡುವುದು ಬೇಡ. ಈಗಾಗಲೇ ಚಿಂತಾಮಣಿ ತಾಲೂಕಿನ ಸಾವಿರಾರು ಎಕರೆ ಭೂಮಿ ಸ್ವಾಧೀನವಾಗಿದ್ದರೂ ಕೈಗಾರಿಕೆಗಳ ಸ್ಥಾಪನೆಯಾಗಿಲ್ಲ. ದೇವನಹಳ್ಳಿ ಭಾಗದಲ್ಲೂ ಆಗಿಲ್ಲ. ವಿನಾಕಾರಣ ರೈತರಿಗೆ ತೊಂದರೆ ಕೊಡಬೇಡಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಒತ್ತಾಯಿಸಿದರು. ಇನ್ನು ಶಿಡ್ಲಘಟ್ಟ ಮಾಜಿ ಶಾಸಕ ಎಂ ರಾಜಣ್ಣ, ಚಿಂತಾಮಣಿ ಬಿಜೆಪಿ ಮುಖಂಡ ಗೋಪಿನಾಥ್, ನಗರ ಅಧ್ಯಕ್ಷ ನರೇಶ್, ಅರಿಕೆರೆ ಮುನಿರಾಜು, ನಂಜೇಗೌಡ, ಶ್ರೀನಿವಾಸ್, ವೆಂಕಟರೆಡ್ಡಿ, ಶ್ರೀಧರ್, ದೇವೇಗೌಡ, ತಾದೂರು ರಮೇಶ್, ದೊಡ್ಡಹಳ್ಳಿ ರಾಮಣ್ಣ, ಕನಕ ಪ್ರಸಾದ್, ವೆಂಕಟರೆಡ್ಡಿ, ಸೀನಪ್ಪ, ಗ್ಯಾಸ್ ನಾರಾಯಣಸ್ವಾಮಿ, ಕನಕ ಪ್ರಸಾದ್ ಮುಂತಾದವರು ಹಾಜರಿದ್ದರು. ವರದಿ ಲೋಕೇಶ್ ಶಿಡ್ಲಘಟ್ಟ.
ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಒಂದೇ ಬಾರಿ ಕೊಟ್ಟಿರ್ತಕ್ಕಂಥದ್ದು.
ಕ್ಷೇತ್ರದಲ್ಲಿ ಬಿಜೆಪಿಯ ಬಾವುಟ ತುಂಬಾ ಜನ ಹಿಡಿತಾ ಇರಲಿಲ್ಲ. ಮೊದಲಿಗೆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಮತ ಬರ್ತಕ್ಕಂಥ ಕ್ಷೇತ್ರ ಸಾಕಷ್ಟು ಎಲೆಕ್ಷನ್ ಇಂದ. ಆದರೆ ಈ ಬಾರಿ ನಮಗೆ ಒಂದು ಹದಿನೈದು ದಿವಸ, ಹದಿನಾರು ದಿವಸ ಕಾಲಾವಕಾಶ ಸಿಕ್ಕಿತ್ತು. ಹದಿನಾರು ಆರೂವರೆ ಸಾವಿರ ಮತವನ್ನು ಕೊಟ್ಟು ಮೋದಿಜಿ ಅವರಿಗೆ ಗೌರವ ಕೊಟ್ಟು ಶಿಡ್ಲಘಟ್ಟದಲ್ಲಿ ದೊಡ್ಡ ಮಟ್ಟಕ್ಕೆ ಬಿಜೆಪಿ ಬಾವುಟ ಇರ್ತಕ್ಕಂಥ ನಮ್ಮೆಲ್ಲ ನಾಯಕರೇನು ಅವತ್ತೆಲ್ಲ ಬಂದಿದ್ದೀರಿ. ಈ ಒಂದು ಐವತ್ತ ಆರು ಸಾವಿರ ಮೆಂಬರ್ಶಿಪ್ ನಾವು ಹಳ್ಳಿಯಲ್ಲಿ ಹೋದಾಗ ಎಲ್ಲ ಗ್ರಾಮಗಳಲ್ಲಿ ಯಾರು ಕಾಂಗ್ರೆಸ್ಗೆ ಕಟ್ಟಾಳಿದ್ದಾರೆ ಒಂದಷ್ಟು ಜನ ಬಿಟ್ಟರೆ ಎಲ್ಲ ಮನೆಗಳಿಗೆ ಯುವಕರು, ಮಹಿಳೆಯರು, ವಯಸ್ಸಾಗಿರ್ತಕ್ಕಂಥ ಯಜಮಾನರು ಕೂಡ ಮೋದಿಜಿಯವರ
ಹೇಳ್ತಾರೆ. ಹಾಗಾಗಿ ನಾವು ನೇರವಾಗಿ ಒಬ್ಬ ವ್ಯಕ್ತಿಯನ್ನ ಬೆರಳು ತೋರಿಸಿ ಮಾತನಾಡ್ತಕ್ಕಂಥದ್ದು ಬೇಡ. ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆ ತರದ ಸಂಸ್ಕೃತಿ ಇಲ್ಲ. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಮೀಡಿಯಾದವ್ರು ಏನೋ ಕೇಳಿದ್ರು ಅಂತೇಳಿ ತರಲೆ ಮಾತು ಹೇಳ್ತಕ್ಕಂಥದ್ದು ಅವ್ರ ಸಂಸ್ಕೃತಿ. ಹೆಣ್ಣು ಹೆಣ್ಣು ಮಕ್ಕಳ ಬಾಯಲ್ಲೆಲ್ಲ ಮಾತಾಡಿಸ್ತಾರೆ ಬೇರೆಯವರ ಬಗ್ಗೆ, ಅವ್ರ ಪಕ್ಷದಲ್ಲಿರೋರ ಬಗ್ಗೆ. ಆ ದೊಣ್ಣೆ ನಾಯಕನ ಸಾಧನೆ ಏನು, ಅವ್ರ ಕೊಡುಗೆ ಏನು ಅಂತ ಹೇಳ್ಬಿಟ್ಟು ಈ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಹೇಳ್ತಾ ಇದ್ದಾರೆ. ಹಂಗಾಗಿ ನಾವು ಆ ಮನುಷ್ಯನ ಬಗ್ಗೆ ಮಾತನಾಡೋದು ಬೇಡ, ಆ ಪಕ್ಷದ ಬಗ್ಗೆ ಮಾತಾಡೋದು ಬೇಡ, ನಮಗೆ ಅವಶ್ಯಕತೆ ಇಲ್ಲ. ನಮಗಿರ್ತಕ್ಕಂಥ ಒಂದೇ ಧ್ಯೇಯ, ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಮುಂಬರುವ ದಿನಗಳಲ್ಲಿ ಅಧಿಕಾರಕ್ಕೆ ತರಲಿಕ್ಕೆ ನಾವು ಏನ್ ಮಾಡಬೇಕು ಅದ್ರ ಬಗ್ಗೆ ಮಾತ್ರ ನಾವು ಗಮನ ಹರಿಸಬೇಕು. ನಾವು ಬೇರೆಯವರ ಪಕ್ಷ ಏನ್ ಮಾಡ್ತಾ ಇದ್ದಾರೆ, ಆ ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಅದನ್ನ ಜನಗಳಿಗೆ ಯಾವ ರೀತಿ ಹೇಳ್ಬೇಕು, ತಿಳಿ ಹೇಳ್ಬೇಕು, ಅದ್ರ ಬಗ್ಗೆ ಮಾತ್ರ ನಾವು ಗಮನವನ್ನು ಹರಿಸಿದಾಗ ಮಾತ್ರ ನಮ್ಮ ಈ ಶಿಡ್ಲಘಟ್ಟದಲ್ಲಿ ಕಮಲವನ್ನ ಅರಳಿಸಲಿಕ್ಕೆ ಆಗುತ್ತೆ.
ನೀವು ನೋಡ್ತಾ ಇದ್ದೀರಿ ಈಗಾಗಲೇ. ನಾನು ದರ್ಗಾ ಕಮಿಟಿ ಮೆಂಬರ್ ಆಗಿದ್ದೆ. ಬರೀ ನಮ್ಗೆ ಆರು ತಿಂಗಳು ಮಾತ್ರ ಟೈಮ್ ಸಿಕ್ಕಿತ್ತು. ಅಲ್ಲಿ ಶಾಸಕರ ಅಧ್ಯಕ್ಷ ಆಗಿರ್ತಾರೆ, ತಹಶೀಲ್ದಾರ್ ಕಾರ್ಯದರ್ಶಿಗಳಾಗಿರ್ತಾರೆ. ರಾಜ್ಯದಲ್ಲಿ ಯಾವ ಪಾರ್ಟಿ ಇದ್ರೆ ಆ ಪಾರ್ಟಿನಲ್ಲಿ ಮೂರು ಜನ ಮೆಂಬರ್ಸ್ ಮಾಡ್ತೀವಿ. ಅದ್ರಲ್ಲಿ ನಾನು ಒಬ್ಬನಾಗಿದ್ದೆ. ಆದರೆ ಮಾನ್ಯ ಮಾಜಿ ಮಂತ್ರಿಗಳು, ಮಾಜಿ ಶಾಸಕರಂತಹ ಮುನಿಯಪ್ಪನವರು ಅನಾರೋಗ್ಯ ಅನಾರೋಗ್ಯದಿಂದ ಆರು ತಿಂಗಳ ಕಾಲ ಅವರು ಆ ಮೀಟಿಂಗ್ ಕರೆಯೋದಕ್ಕಾಗಲಿಲ್ಲ. ಸುಮಾರು ಇನ್ನೂರ ಎಂಬತ್ಮೂರು ಫೈಲ್ ಇತ್ತು. ನಾನು ವಿ ಮುನಿಯಪ್ಪ ಸಾಹೇಬರು ತಹಶೀಲ್ದಾರ್ ಕೂತ್ಕೊಂಡು ಇನ್ನೂರ ಎಂಬತ್ಮೂರು ಫೈಲನ್ನು ಆರು ತಿಂಗಳಲ್ಲಿ ಮುಗಿಸ್ಬೇಕಂತ ಪ್ಲಾನ್ ಮಾಡ್ಕೊಂಡ್ವಿ. ಅಚಾತುರ್ಯ ಅವರಿಗೆ ಅನಾರೋಗ್ಯ, ಅವ್ರ ಆಸ್ಪತ್ರೆ ಆಗಿ ಆಸ್ಪತ್ರೆ ಸೇರ್ಕೊಂಡು ಆ ಕಾರ್ಯಕ್ರಮ ಆಗಲಿಲ್ಲ. ಹಾಗಾಗಿ ನಮ್ಮ ಸರ್ಕಾರ ಬಿದ್ದಾಯಿತು. ಈಗ ಕಾಂಗ್ರೆಸ್ ಸರ್ಕಾರ ಬಂದು ಬಂಧುಗಳೇ ಎರಡೂವರೆ ವರ್ಷ ಆಗಿದೆ. ಇದುವರೆಗೂ ದರ್ಗಾ ಸಮಿತಿ ಬಗಾರುಕಂ ಚಾಲು ಆಗಲಿಲ್ಲ.
ಯಾಕಾಗಲಿಲ್ಲ ಅಂದ್ರೆ ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಅವ್ರು ಇವತ್ತು ನಮ್ಗೆ ರೆವಿನ್ಯೂ ಮಿನಿಸ್ಟ್ರು, ಒಂದು ರಾಜೀವ್ ಗೌಡರು ಲೆಟರ್ ಎತ್ಕೊಂಡು ಹೋಗ್ತಾರೆ, ಮೂರು ಜನ ನಾನೇ ಮಾಡಬೇಕು ಅಂತ, ಒಂದು ಪುಟ್ಟಾಜಿನಪ್ಪ ಎತ್ಕೊಂಡು ಹೋಗ್ತಾರೆ. ಹೀಗಾಗಿ ಅದು ನೆನಮುನಿಗೆ ಬಿದ್ದಿದೆ. ಇವತ್ತು ನಿಜವಾಗ್ಲೂ ಆ ಬ ಆ ಬಡವರಿಗೆ ಇವತ್ತು ನ್ಯಾಯ ದೊರಕಿಸ್ಕೊಡುವ.
ಪ್ರತಿ ಹಂತದಲ್ಲೂ ಕೂಡ ಯಾವುದೇ ಸ್ಥಳದಲ್ಲ ನಮ್ಮ ನಮ್ಮ ಗ್ರಾಮದಲ್ಲಿ ನಮ್ಮ ನಮ್ಮ ಬೂತಲ್ಲಿ ನಾವು ಶಕ್ತಿಯಿಂದ ಬೆಳೆದ್ರೆ ಖಂಡಿತ ನಾವು ಮುಂದಿನ ವಿಧಾನಸಭಾ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಇರ್ಬೋದು, ಅಥವಾ ಲೋಕಸಭಾ ಚುನಾವಣೆ ಇರ್ಬೋದು. ಏನು ಇನ್ನ ಕೇವಲ ಎರಡೂವರೆ ಎರಡೂವರೆ ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬರ್ತದೆ, ಗ್ರಾಮ ಪಂಚಾಯತ್ ಕೆಲವೇ ದಿನಗಳಲ್ಲಿ ಬರ್ತದೆ, ಆಮೇಲೆ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಡಿಸೆಂಬರ್ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ವಿಚಾರವನ್ನು ತಾವು ಗಮನದಲ್ಲಿಟ್ಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಯಾರೇ ಆಗಲಿ ಅವ್ರಿಗೆ ಗೆಲ್ಲಿಸ್ಬೇಕಂದ್ರೆ ನಾವು ಪಣತೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಒಗ್ಗಟ್ಟಾಗಿ ನಮ್ಮ ಪಕ್ಷದ ನಿಷ್ಠೆಯಿಂದ, ನಾಯಕತ್ವ ನಿಷ್ಠೆಯಿಂದ ಕೆಲಸ ಮಾಡೋಣ ಅಂತೇಳಿ.
ವಾತಾವರಣ ಇತ್ತು. ಅವರಿಗೆ ಅಷ್ಟೊಂದು ಗೌರವ ಸಲ್ಲಿಸಿ ಬೆಂಗಳೂರಲ್ಲಿ ಮಳೆಯಲ್ಲಿ ಕೂಡ ರೈನ್ ಕೋಟ್ಗಳು ಹಾಕೊಂಡು ಜನ ಗೌರವ ಸಲ್ಲಿಸಿದ್ದಾರೆ. ಕೇಸರಿಮಯ ಆಗಿದೆ. ಒಂದು ಅದ್ಭುತ ವಾತಾವರಣದಲ್ಲಿ ಭಕ್ತಿಯಿಂದ ದೇವರು ದೇವರಲ್ಲಿ ಎಷ್ಟು ಭಕ್ತಿಯಿಂದ ನೋಡಿರೋ ಮೋದಿಜಿಯವರ ಅಷ್ಟೊಂದು ಬೆಲೆ ಕೊಟ್ಟು ಬೆಂಗಳೂರಲ್ಲಿ ಇವತ್ತು ಸ್ವಾಗತ ಮಾಡಿ ಒಂದೇ ಭಾರತ ಟ್ರೈನ್ನ ಮೆಟ್ರೋನ ಉದ್ಘಾಟನೆ ಮಾಡಿ ಮುಂಬರುವ ದಿನಗಳಲ್ಲಿ ಬರೋ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಅದೇ ಕಾಂಗ್ರೆಸ್ ಅಲ್ಲಿ ಇವತ್ತು ಮುಂಬರುವ ಎಲೆಕ್ಷನ್ಗಳಲ್ಲಿ ಬೇರೆ ಅಜೆಂಡಾ ಇಲ್ಲ ಅವರು. ಮೊನ್ನೆ ಏನು ಆಟಂ ಬಾಂಬ್ ಹಾಕ್ತೀವಿ ಅಂತ ಬಂದರು, ಪುಷ್ ಬಾಂಬ್ ಆಯ್ತು. ಏನ್ ರಾಹುಲ್ ಗಾಂಧಿ ಅವರು ಬಂದು ಆಟಂ ಬಾಂಬ್ ಹಾಕ್ತೀವಿ ಅಂತ ಬಂದು ಪುಷ್ ಬಾಂಬ್ ಹಾಕ್ಬಿಟ್ಟು ಮತ್ತೆ ಓಡೋಗಿದ್ರು. ಎಲೆಕ್ಷನ್ ಕಮಿಷನ್ಗೆ ಅಫಿಡವಿಟ್ ಕೊಡ್ತೀವಿ ಅಂತ ಹೇಳಿದ್ರು. ಎಲೆಕ್ಷನ್ ಕಮಿಷನ್ ಆಫೀಸಲ್ಲಿ ಟೈಮ್ ತಗೊಂಡ್ರು, ಒಳಗಡೆ ಹೋಗ್ಲೇ ಇಲ್ಲ. ಮಲ್ಲಿಕಾ.
ಎಕರೆ ವ್ಯವಸಾಯ ಮಾಡಿಕೊಂಡು ಬಂದಂತ ಕುಟುಂಬ. ಆದ್ರಿಂದ ಅಂತ ವ್ಯಕ್ತಿ ನಿಮ್ಗೆ ಸಿಕ್ಕಿರೋದು ಒಂದು ಅದೃಷ್ಟನೇ ಅಂತ ಭಾವಿಸ್ತೀನಿ. ಆ ವ್ಯಕ್ತಿನ ಬೆಳೆಸಿ ಬೆಳೆಸಿ ನೀವೆಲ್ಲ ಗ್ರಾಮದಿಂದ ಬೆಳೆಸಿದ್ರೆ ಮಾತ್ರ ಬೆಳೆಯಕ್ಕಾಗೋದು. ಯಾರೋ ಬಂದು ಎಲೆಕ್ಷನ್ ಅಲ್ಲಿ ಹೇಳ್ಬಿಟ್ಟು ಹೋಗ್ತಾರೆ ಅಂತಲ್ಲ, ಪ್ರತಿ ಗ್ರಾಮದಿಂದಾನು ಈ ಗ್ರಾಮ ಪಂಚಾಯತಿ ನಾವು ಗೆದ್ಕೊಂಡ್ ಬರ್ತೀರಲ್ಲ ಅಂದಾಗ ನಮ್ಮ ತಾಕತ್ತು ಬೆಳೀತದೆ. ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ನಾವು ಕೆಲಸ ಮಾಡಿ ನಾಳೆ ನಾವು ಗೆದ್ಕೊಂಡ್ ಬರ್ತೀವಿ, ಎಲ್ಲಕ್ಕಿಂತ ನಮ್ಮ ಪಕ್ಷ ಜಾಸ್ತಿ ಗೆಲ್ತದೆ ಅಂತ ಹೇಳಿ ತಾವೆಲ್ಲ ಕೆಲಸ ಒಗ್ಗಟ್ಟಾಗಿ ಕೆಲಸ ಮಾಡಿದಾಗ ನಾವೆಲ್ಲ ಜಯ ಸಿಗ್ತದೆ. ನಮಗೆ ಮಹಿಳೆಯರ ಪಾತ್ರ ಮುಖ್ಯವಾಗಿರ್ತದೆ. ಪ್ರತಿ ಊರಲ್ಲೂ ಪ್ರತಿ ಗ್ರಾಮದಲ್ಲೂ ಮಹಿಳಾ ಲಿಸ್ಟ್ ಮಾಡಿ ಶ್ರೀಶಕ್ತಿ ಗುಂಪುಗಳಿದ್ದಾವೆ. ಆ ಗುಂಪುಗಳಿಂದ ಯಾರು ಮಾತಾಡ್ತಾರೆ, ಯಾರು ಜನಸೇವೆ ಮಾಡ್ತಾರೆ ಅನ್ನೋದು ಒಂದು ಅಧ್ಯಯನ ಮಾಡಬೇಕು ಅಂತ ಹೇಳೋ ಕೇಳ್ತಾ ಆನಂದ. ನಾನು ಯಾಕೆ ಹೋಗ್ಬೇಕು, ನನಗೇನ್ ಬರ್ತದೆ, ನನ್ನಷ್ಟಕ್ಕೆ ನಾನು ಕೆಲಸ ಮಾಡ್ಕೊಂಡು ನನ್ನಷ್ಟಕ್ಕೆ ನಾನು ಇರ್ತೇನೆ ಮನೆಯಲ್ಲೇ. ನನಗೆ ಯಾವುದೇ ಪಕ್ಷ ಸುದ್ದಿ ಬೇಡ, ನನಗೆ ರಾಜಕೀಯ ಬೇಡ.
ನನ್ನಷ್ಟಕ್ಕೆ ನಾನು ವ್ಯವಹಾರ ಮಾಡ್ಕೊಂಡು ನಾನು ನನ್ನ ಕುಟುಂಬ ಚೆನ್ನಾಗಿರ್ತೀವಿ ಅನ್ನೋದು ಯುವಕರಲ್ಲಿ ಇರ್ಬೋದೇನೋ, ಆ ಭಾವನೆ ಬಿಡಿ. ಇವತ್ತು ಈ ಬಿಜೆಪಿ ಪಕ್ಷ ಸನಾತನ ಧರ್ಮದ ಪಕ್ಷ. ನೂರ ನಲವತ್ತೊಂಬತ್ತು ಅಂಗ ಸಂಸ್ಥೆಗಳು, ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, ಬಜರಂಗ ದಳ ಆಗ್ಬೋದು, ಎಲ್ಲ ಸನಾತನ ಧರ್ಮ ಸೇರಿ ಇವತ್ತು ಬಿಜೆಪಿ ಪಕ್ಷ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ.